Belagavi ಅಧಿವೇಶನಕ್ಕೆ ರೆಡಿ ಆಗ್ತಾ ಇದೆ ಸರ್ಕಾರ. ಬೆಳಗಾವಿ ಅಧಿವೇಶನಕ್ಕೂ ಮುನ್ನ ಸಿಎಂ ಅಲರ್ಟ್ ಆಗಿದ್ದಾರೆ. ಸರ್ಕಾರದ ಇಮೇಜ್ ಅನ್ನ ಹೆಚ್ಚಿಸೋದಕ್ಕೆ ಸಿಎಂ ಮಾಡಿದ್ದೇನು? ಹಾಗಾದ್ರೆ ಸಚಿವರಿಗೆ ಹೊಸ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಸಿಎಂ. ಬೆಳಗಾವಿ ಅಧಿವೇಶನಕ್ಕೂ ಮುನ್ನ ಸರ್ಕಾರ ರೆಡಿ ಆಗ್ತಿದೆ, ಸಿಎಂ ಅಲರ್ಟ್ ಆಗಿದ್ದಾರೆ. ಸರ್ಕಾರದ ಇಮೇಜ್ ಅನ್ನ ಹೆಚ್ಚು ಮಾಡೋದಕ್ಕೆ ಸಚಿವರಿಗೆ ಹೊಸ ಟಾಸ್ಕ್ ಅನ್ನ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಇಲಾಖೆಗಳಲ್ಲಿ ಸಚಿವರ ಕಾರ್ಯವೈಖರಿ ಅವಲೋಕನ ನಡೆದಿದೆ. ಸಂಪೂರ್ಣ ವಿವರಗಳೊಂದಿಗೆ ಹಾಜರಾಗೋದಕ್ಕೆ ಸೂಚನೆ ಕೊಡಲಾಗಿದೆ. ಸಚಿವರಿಗೆ ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ಟಾಸ್ಕ್ ಇದು. ಇಲಾಖೆಗಳಲ್ಲಿ ಸಚಿವರ ಕಾರ್ಯವೈಖರಿಯ ಅವಲೋಕನ, ಸಂಪೂರ್ಣ ವಿವರಗಳೊಂದಿಗೆ ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ ಸಿಎಂ. ಆರು ತಿಂಗಳಲ್ಲಿ ಸಚಿವರು ಆಡಳಿತದಲ್ಲಿ ಮಾಡಿದ್ದೇನು, ಇಲಾಖಾವಾರು ಪ್ರಗತಿ ಸಾಧನೆಯ ವಿವರಗಳೊಂದಿಗೆ ಬನ್ನಿ ಅಂತ ಸಚಿವರಿಗೆ ಖಡಕ್ ಸೂಚನೆಯನ್ನ ಸಿದ್ದರಾಮಯ್ಯನವರು ರವಾನಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.